ಎಲ್ಲರಿಗೂ ನಮಸ್ಕಾರ, ನಾನು ಅಶೋಕ್. ಈ ತೆಂಗಿನ ಮರಕ್ಕೆ ರೋಗ ಬಿದ್ದಿತ್ತೆ ಗೆಳೆಯರೇ. ಇದು ರೋಗ ಯಾವ ರೀತಿ ರೋಗ ಅಂದರೆ ನೋಡ್ರಿ, ತುದೆಗೆ ಇರೋವು ಒಂದು ಐದು ಆರು ಗರಿಗಳು ಮಾತ್ರ ಇದ್ದಾವೆ, ಇನ್ನು ಉಳಿದ ಎಲ್ಲ ಗರಿಗಳು ನೇತಾಡ್ತಿದ್ದಾವೆ ನೋಡ್ರಿ. ಆ್ಯಕ್ಚುಲಿ ಹಿಂಗೆ ಇಳೆ ಬೀಳಲ್ಲ ಯಾವುದೇ ತೆಂಗಿನ ಮರದಾಗೆ. ಈ ಮರ ರೋಗ ಬಿದ್ದಿತ್ತೆ, ಆ ಕಾರಣದಿಂದ ಒಂಬಳೆನೂ ಸಹ ಒಂದೂ ಇಲ್ಲ, ಯಾವುದೋ ಯಾವುದೋ ಒಂದೇ ಒಂದು ಒಂಬಳೆ ಇದೆ. ಪೂರ್ತಿ ಗರಿನೂ ಸಹ ಇಳೆ ಬಿದ್ದವೆ. ಅದರ ಜೊತೆಗೆ ಈ ತೆಂಗಿನ ಮರದ ಕಾಂಡ ತೋರಿಸ್ತೀನಿ ಸ್ನೇಹಿತರೆ. ಈ ಕಾಂಡದ ಯಾವ ರೀತಿ ಹಾಲು ಥರ ಇಳಿತೈತೆ ಅಂದರೆ, ನಿಮ್ಗೇನಾದರೂ ಇದಕ್ಕೆ ಪರಿಹಾರ ಗೊತ್ತಿದ್ದರೆ ಒಂದು ಸ್ವಲ್ಪ ನನಗೆ ಕಾಮೆಂಟಲ್ಲಿ ತಿಳಿಸಿ. ನೋಡ್ರಿ, ತೋರಿಸ್ತಾ ಇದ್ದೀನಿ ಗೆಳೆಯರೇ. ಇದೇ ನೋಡ್ರಿ, ಹಾಲು ಥರ ಹೆಂಗೆ ಇಳಿತೈತೆ ಕೆಳಕ್ಕೆ ಅನ್ನೋದು. ಇದು ಒಂಥರ ಕೀವ, ನಮ್ಮ ಮನುಷ್ಯರುಗಳಿಗೆ ಯಾವ ಥರ ಕೀವಾದಾಗ ಗಾಯ ಆಗುತ್ತಲ್ಲ, ಗಾಯ ಕೀವಾದಾಗ ಯಾವ ಥರ ಈ ಹೊರಗೆ ಬರುತ್ತೆ, ಅದೇ ಥರ ಈ ಮರದಲ್ಲಿ ಅಲ್ಲದಲ್ಲೇ ಅಲ್ಲದಲ್ಲೇ ಈ ಥರ ಕೀವು ಥರ ರಸ ಇಳಿತೈತೆ. ಇದಕ್ಕೆ ಪರಿಹಾರ ನಿಮಗೇನಾದರೂ ಗೊತ್ತಿದ್ದರೆ ಕಾಮೆಂಟಾಗಿ ಕರೆಕ್ಟಾಗಿರೋ ಕಾಮೆ ಪರಿಹಾರ ತಿಳಿಸಿ. ಇಲ್ಲಿ ನೋಡಿರಿ, ಮತ್ತು ಅಲ್ಲಿ ಒಂಥವಾಗೈತೆ. ಹಿಂಗೆ ಮರ ಅಲ್ಲದಲ್ಲೇ ಅಲ್ಲದಲ್ಲೇ ಒಂಥರ ಮರ ಗಾಯ ಆಗಿ ಕೀವಾಗಿ ಯಾವ ಥರ ಮನುಷ್ಯರಿಗೆ ಇಳಿತಿತ್ತೋ ಅದೇ ಥರ ಇಲ್ಲಿ ನಮ್ಮ ಮರದಲ್ಲಿ ಕೀವಾಗಿ ಹೊರಕ್ಕೆ ಬರ್ತೈತೆ. ಇದು ಇನ್ನು ಎಷ್ಟು ದಿನಾಗಿರುತ್ತೋ ಗೊತ್ತಿಲ್ಲ ಸ್ನೇಹಿತರೆ. ಇನ್ನು ಸ್ವಲ್ಪ ದಿನದಾಗಿದ್ದು ನನ್ನ ಅನಿಸಿಕೆ, ಇನ್ನು ಸ್ವಲ್ಪ ದಿನದಾಗೆ ಈ ಮರದಾಗಿರೋ ತೆಂಗಿನ ಗರಿಗಳೆಲ್ಲ ಕೆಳಗೆ ಬೀಳ್ಬೋದು ಅಂತ ನಾನು ಅಂದಾಜು ಕಟ್ಟಿದ್ದೀನಿ. ಯಾಕೆಂದರೆ ಈಗ ಒಂದು ಹದಿನೈದು ದಿವಸದಿಂದ ಈ ಥರ ಇರಲಿಲ್ಲ. ಎಲ್ಲ ಗಿರ್ ತೆಂಗಿನ ಗರಿಗಳಿದ್ದಾವೆಲ್ಲ ಎಲ್ಲ ಅಳ್ಟ್ಕೊಂಡಿದ್ದು. ಈ ಹದಿನೈದು ದಿವಸಕ್ಕೆ ಇಷ್ಟು ಗರಿಗಳು ಇಳೆ ಬಿದ್ದಿದ್ದಾವೆ. ಇನ್ನೊಂದು ವಾರದೊಳಗೆ ಏನಾಗ್ತಾವೋ ಗೊತ್ತಿಲ್ಲ. ಅಷ್ಟರೊಳಗೆ ಇದಕ್ಕೇನಾದ್ರು ನಿಮಗೆ ಐಡಿಯಾ ಗೊತ್ತಿದ್ದರೆ, ಇದಕ್ಕೇನಾದರೂ ಮದ್ದು ಹಾಕಬೇಕು, ಮದ್ದು ಏನಾರು ಗೊತ್ತಿದ್ದರೆ ಒಂದು ಸ್ವಲ್ಪ ತಿಳಿಸಿ ಸ್ನೇಹಿತರೆ ಕಾಮೆಂಟಾಗಿ.